ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬ ದಿನ ಆದಮೇಲೆ ಈ ರೀತಿಯಾಗಿ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಕೆಲವೊಂದು ಪ್ರಾಬ್ಲಮ್ಸು, ಸೊ ಹಾಗಾಗಿ ವಿಡಿಯೋನ ಮಾಡಿರಲಿಲ್ಲ. ಥಂಬ್ನೈಲ್ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ಒಂದು ಟಾಪಿಕ್ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಅಂತ ಹೇಳಿ. ತುಂಬಾ ಬೇಜಾರಾಗುತ್ತೆ. ಒಂದು ಹೆಣ್ಮಗು ಮಗಳು ಆಗಲಿ, ಒಬ್ಬ ಗಂಡು ಮಗ ಆಗಲಿ, ಯಾರಾದ್ರೂ ಆಗಲಿ, ಆ ಒಂದು ಬಾಳ ಸಂಗಾತಿ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆ ಹಿಂದಿನ ಕಾಲಕ್ಕೆ ಹೋಲಿಸ್ಕೊಂಡು ಬಂದರೆ ಅವರು ತುಂಬಾ ಮುದುಕರಾಗಿ ವೃದ್ಧಾಪ್ಯನ ನೋಡೋವರೆಗೂ ಕೂಡ ಜೊತೆಯಾಗಿ ಇರ್ತಿದ್ರು. ಆ ಒಂದು ಮೂಮೆಂಟ್ಗಳನ್ನ ನೋಡೋದಕ್ಕೆ ಇವಾಗ ತುಂಬಾ ರೇರು, ಸಿಗ್ತಾನೆ ಇಲ್ಲ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇರ್ತಾರೆ ಅಂತಂದರೆ ದೇವರು ಅದನ್ನು ನೋಡಿ ಸಹಿಸ್ಕೊಳ್ಳೋದಿಲ್ಲ. ಅಥವಾ ಚೆನ್ನಾಗಿ ಜೀವನ ಮಾಡ್ತಾ ಇದ್ದವ್ರಿಗೆ ಆ ಒಂದು ಮಾಡುವಂತಹ ಯೋಗ್ಯತೆಯೂ ಇರೋದಿಲ್ಲ. ಆ ರೀತಿಯಾಗಿ ಎರಡು ಥರದಲ್ಲಿ ಒಂದು ದಾಂಪತ್ಯದ ಜೀವನ ಬಿರುಕಾಗಿರುತ್ತೆ, ಅಥವಾ ಒಂದು ಸಿಂಗಲ್ ಲೈಫ್ ಲೀಡ್ ಮಾಡ್ತಾ ಇರೋರನ್ನ ನೋಡೋದೇ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಅತಿ ಕಡಿಮೆ ಅನಿಸುತ್ತೆ. ನಾವು ಒಂದು 50-60 ವರ್ಷ ಆಗಿದೆ, ಒಂದು 70 ವರ್ಷ ಆಗಿದೆ, ಪಾಪ ಮದುವೆ ಆಗಿ ಅವರು ಚೆನ್ನಾಗಿದ್ದಾರೆ, ನೋಡೋದಕ್ಕೆ ಖುಷಿ ಆಗುತ್ತೆ ಅನ್ನೋ ಥರ ಜನ ಸಿಗೋದು ಕಡಿಮೆ. ಸೊ ನಾನು ತುಂಬ ನೋಡ್ತಾನೆ ಇರ್ತೀನಿ ಯೂಟ್ಯೂಬಲ್ಲಿ, ಯಾಕೆ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ದೇವರು ಈ ಥರ ಶಿಕ್ಷೆ ಕೊಡ್ತಾನೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅದು ನೆನಪಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಭಯ ಆಗುತ್ತೆ. ಅದು ಒಂಥರ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಕಂಡಂತೆ ನನ್ನ ಸ್ನೇಹಿತರಿಗೂ ಕೂಡ ಈ ರೀತಿಯಾಗಿ ಆಗಿದೆ. ಅದು ಹೇಳೋದಕ್ಕಾಗೋದಿಲ್ಲ. ಆ ಒಂದು ಫೀಲಿಂಗ್ಸು ನಾವು ಅನುಭವಿಸಿದ್ರೂ ಕೂಡ ಅಯ್ಯೋ ಹೀಗಾಗುತ್ತಲ್ವಾ ಅಂತ ನಾವು ಮನಸ್ಸಲ್ಲಿ ನಾವು ತೊಗೊಂಡ್ರೂ ಕೂಡ ಅದನ್ನು ಅನುಭವಿಸಿರೋರಿಗೆ ನಾವು ಅಂದ್ಕೊಳ್ಳೋದಕ್ಕಿಂತ ನೂರಕ್ಕಿಂತ ಹೆಚ್ಚು ಸಂಕಟ ಆಗುತ್ತೆ. ಸೊ ಅದೊಂದು ತುಂಬಾ ಬೇಜಾರಾಗುತ್ತೆ. ರೀಸೆಂಟಾಗಿ ನಿನ್ನೆ ತಾನೇ ಒಬ್ಬರು ವೀಡಿಯೋ ನೋಡಿದೆ, ಶ್ರುತಿ ಮತ್ತು ಆನಂದ್ ಅಂತ ಹೇಳ್ಬಿಟ್ಟು. ಅವ್ರಿಗೂ ಕೂಡ ಪಾಪ ಅವರು ಯೂಟ್ಯೂಬರು, ಅವ್ರಿಗೂ ಕೂಡ ಇದೇ ರೀತಿಯಾಗಿದೆ. ಅವರು ಆಕ್ಸಿಡೆಂಟಲ್ಲಿ ಹಸ್ಬೆಂಡ್ನ ಕಳ್ಕೊಂಡಿದ್ದಾರೆ. ಸೊ ಅವರು ಮದುವೆ ಆಗಿ ಒಂದು 4 ವರ್ಷ ಆಗಿತ್ತಂತೆ, ಒಂದು ಗಂಡು ಮಗು ಕೂಡ ಇದೆ. ಇನ್ನೊಬ್ಬರು ಅವರ ಹಸ್ಬೆಂಡ್ ಹೆಸರು ಈಶ್ವರ್, ಅವ್ರ ಹೆಸರು ಬಂದು ಅಶ್ವಿನಿ ಸಮಥಿಂಗ್ ಏನೋ ಇದೆ. ಅವ್ರ ವೀಡಿಯೋನೂ ನೋಡಿದೆ. ಆಗಲೇ ಅವ್ರ ವೀಡಿಯೋ ನೋಡಿ ಒಂದು 2-3 ತಿಂಗಳು, ಒಂದು ತಿಂಗಳೇನೋ ಆಗಿದೆ ಅನಿಸುತ್ತೆ. ಅದನ್ನು ನೋಡಿದೆ. ಆದರೆ ಇವರಿಬ್ರದ್ದು ಸೇಮು, ಬೆಂಗಳೂರಲ್ಲೇ BMTCಯಿಂದನೇ ಆಕ್ಸಿಡೆಂಟ್ ಆಗಿ ಅವರಿಬ್ಬರು ಕೂಡ ಬೈಕಲ್ಲಿ ಹೋಗಿರೋದು. ತುಂಬಾ ಏನೋ ಒಂಥರ ಅದು ವೀಡಿಯೋ ನೋಡ್ತಾ ಇದ್ರೇ ಒಂಥರ ತುಂಬ ಬೇಜಾರಾಗುತ್ತೆ. ನೆನಪಿಸ್ಕೊಂಡ್ರು ಕೂಡ, ಇಮ್ಯಾಜಿನೇಷನ್ ಮಾಡಿಕೊಂಡ್ರು ಕೂಡ ತುಂಬ ಕಷ್ಟ ಆಗುತ್ತೆ ನಮಗೆ. ನೋಡಿರೋರಿಗೆ, ಕೇಳಿರೋರಿಗೆ, ಬೇರೆಯವ್ರ ಸಂಕಟಗಳನ್ನ ನೋಡಿದ್ರೆ ನಮಗೆ ಅಷ್ಟು ಸಂಕಟ ಆಗುತ್ತೆ ಅಂದಮೇಲೆ ಅದು ಅವರು ಅನುಭವಿಸ್ತಾ ಇರೋರು ಪಾಪ ಈಗ ಒಂದು ಚಿಕ್ಕ ಮಗುನ ಇಟ್ಕೊಂಡು ಅವರು ಜೀವನನ ಹೇಗೆ ಕಳಿಬೇಕು, ಅದು ತುಂಬ ಕಷ್ಟ ಆಗುತ್ತೆ. ಪಾಪ ಅವರಿಗೆ ಅಪ್ಪ ಅಮ್ಮನೂ ಇಲ್ವಂತೆ. ಸೊ ಇವಾಗ ಅವರು ತುಂಬಾ ಬೇಜಾರು ಮಾಡ್ಕೊಂಡು ಹೇಳಿದ್ರು. ಅವ್ರ ಬಗ್ಗೆನೇ ಅತಿಯಾಗಿ ಹೇಳಿದ್ರೆ ಇದು ಬೇರೆ ಥರ ವೀಡಿಯೋ ಅಂತ ಹೇಳಿ ಬ್ಯಾಡ್ ಕಮೆಂಟ್ಸ್ಗಳು ಬರುತ್ತೆ. ನಾನು ಆ ಜೀವನನ ಹೇಗಿರುತ್ತೆ ಅಂತ ಹೇಳಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಸೊ ಇವಾಗ ನಮಗೆಲ್ಲ ಧೈರ್ಯ ಇರುತ್ತೆ, ನಮಗೆ ಬಿಡು, ನನಗೇನು, ನಾನು ಆರಾಮಾಗಿರ್ತೀನಿ, ನನ್ನ ಹಸ್ಬೆಂಡ್ ಇದ್ದಾರೆ, ಅವ್ರು ನೋಡ್ಕೋತಾರೆ, ಹಾಗೆ ಹೀಗೆ ಅಂತ ಹೇಳಿ. ಸೊ ಆ ಒಂದು ಪಾತ್ರ, ಆ ಒಂದು ಸ್ಥಾನ ಇಲ್ಲ ಅಂತಂದರೆ ಹೆಣ್ಮಕ್ಳ ಜೀವನ ಎಷ್ಟು ಕಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹಾಗೆ ಅಂಥವರು ತುಂಬ ಧೈರ್ಯವಾಗಿರಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವರಿಬ್ಬರ ಜೊತೆಗೆ ನಾನು ನೋಡಿರೋಂಥ ಇನ್ನೊಬ್ಬರು, ಅವ್ರ ವಿಡಿಯೋನ ನಾನು ರೆಗ್ಯುಲರಾಗಿ ನೋಡ್ತಾ ಇರ್ತೀನಿ, ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೂ ಕೂಡ ಹೀಗೇ ಅವ್ರದ್ದು ಆಕ್ಸಿಡೆಂಟಲ್ಲೇ ಅವ್ರ ಹಸ್ಬೆಂಡ್ ಹೋಗಿರೋದು. ಅವರಿಗೆ ಎರಡು ಹೆಣ್ಮಕ್ಳಿದೆ, ಎರಡು ಮಕ್ಕಳಿದೆ. ಇವರಿಬ್ರಿಗೂ, ಅವ್ರಿಗೆ ಒಂದು ಹೆಣ್ಣು ಒಂದು ಗಂಡು ಅನಿಸುತ್ತೆ, ಇವರಿಬ್ಬರಿಗೆ ಒಂದು ಒಂದು ಗಂಡು ಅನಿಸುತ್ತೆ. ಸೊ ತುಂಬಾ ಬೇಜಾರಾಗುತ್ತೆ ಈ ಥರದ ಜೀವನನ ನೋಡಿದ್ರೆ. ನಾನು ತುಂಬ ನೋಡಿದ್ದೀನಿ, ಮಗು ಮತ್ತು ಅಪ್ಪ ಇಬ್ಬರು ಒಂದೇ ಸಲ ಸತ್ತೋಗಿರೋದು, ಹೆಂಡ್ತಿ ಒಂಟಿಯಾಗಿರೋದು, ಮಕ್ಕಳು ಇನ್ನೂ ಆಗ್ತಾನೆ ಚಿಕ್ಕವು, ಅಂದರೆ ಒಂದು 8-9 ತಿಂಗಳು ಮಗು ಇರುತ್ತೆ, ಆವಾಗ ಅಪ್ಪ ಸತ್ತೋಗಿರೋದು, ಇದನ್ನೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ. ಸೊ ಅದು ಒಂಥರ ಯಾರಿಗೂ ಬರಬಾರ್ದು ಅನ್ನೋ ಸ್ಥಿತಿನಲ್ಲಿ ಹೇಳಬೇಕಾಗುತ್ತೆ ಅಂಥ ಒಂದು ಪರಿಸ್ಥಿತಿ ಹೆಣ್ಮಕ್ಳಿಗೆ. ಸೊ ಇವಾಗ ನಾವು ಒಂದು ಮದುವೆ ಆದಾಗ, ಮದುವೆ ಆದಮೇಲೆ ಜೀವನ ಹೇಗಿರುತ್ತೆ ಅಂತಂದರೆ, ಕೆಲವರು ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ನಾವು ಮದುವೆ ಆಗಿ ಸ್ವಲ್ಪ ಸೆಟಲ್ ಆಗಿಬಿಡೋಣ, ಆಮೇಲೆ ಮಗು ಮಾಡ್ಕೊಳ್ಳೋಣ, ಆವಾಗ ನಮಗೆ ರಿಸ್ಕ್ ಕಡಿಮೆ ಆಗುತ್ತೆ ಅಂತ ಹೇಳಿ. ಆಗ ಇಬ್ಬರು ಕೂಡ, ಗಂಡ ಹೆಂಡತಿ ಇಬ್ಬರು ಕೂಡ ಮಾತಾಡಿಕೊಂಡು ಮ್ಯೂಚುವಲ್ ಆಗಿ ಅಂದರೆ ಕಷ್ಟ ಸುಖ ಆಗಿರ್ಬೋದು, ಖರ್ಚು ವೆಚ್ಚ ಆಗಿರ್ಬೋದು, ಎಲ್ಲನೂ ತಾವಾಗೇ ನೋಡಿಕೊಂಡು ತಾವಾಗೇ ಭರಿಸ್ಕೊಂಡು ಜೀವನನ ಕಟ್ಕೋತಾ ಇರ್ತಾರೆ. ಒಂದು ಮನೆ ಅಂತ ಅಂದಮೇಲೆ ಒಂದು ಕಾಫಿ ಲೋಟದಿಂದ ಹಿಡಿದು ಒಂದು ವಾಷಿಂಗ್ ಮಿಷಿನ್, TV, ಏನು ದಿನನಿತ್ಯದ ಉಪಯೋಗ ವಸ್ತುಗಳು ಬೇಕಾಗುತ್ತೆ ಅದನ್ನೆಲ್ಲ ಕೊಂಡ್ಕೋಬೇಕು ಅಂತಂದರೆ ಒಂದು ವರ್ಷದಲ್ಲಿ ಆಗದೆ ಇರುವಂಥ ಮಾತು. ಸೊ ತುಂಬ ಚೆನ್ನಾಗಿ ದುಡಿತಾ ಇದ್ದಾರೆ, ದುಡ್ಡಿದೆ ಅನ್ನೋರಿಗೆ ಅದೇನು ಒಂದು ತಿಂಗಳಲ್ಲಿ ತಗೊಳ್ಳೋ ಅಂತಹ ಮಾತು. ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಒಂದು ವರ್ಷಕ್ಕೊಂದು ತಿಂಗಳಿಗೊಂದು ತೊಗೋತೀನಿ ಅಂತಂದರೂ ಕೂಡ ನಾವು ಇರೋವರೆಗೂ ತೊಗೋಬೇಕಾಗತ್ತೆ. ಸೊ ನಾವು ಮನೆಗೆ ತಗೊಳ್ಳೋದು ಅಲ್ಲದೆ ನಾವು ಉಳಿಸ್ಕೊಳ್ಳೋದು, ನಮ್ಮ ಖರ್ಚುಗಳು ಇದನ್ನು ಕೂಡ ನೋಡ್ಕೋಬೇಕಾಗತ್ತೆ. ತುಂಬ ಕಷ್ಟಪಟ್ಟಿರ್ತಾರೆ, ತುಂಬ ಸ್ಟ್ರಗಲ್ ಮಾಡಿರ್ತಾರೆ, ಬೇರೆಯವ್ರ ಮಾತುಗಳನ್ನ ಕೇಳಿರ್ತಾರೆ, ಚುಚ್ಚು ಮಾತು ಇದೆಲ್ಲನೂ ಅನುಭವಿಸಿರ್ತಾರೆ. ಸಡನ್ನಾಗಿ ಒಬ್ಬರು ಪಾರ್ಟ್ನರ್ ಇಲ್ಲ ಅಂತಂದರೆ ಒಬ್ಬರೇ ಲೈಫನ್ನು ಲೀಡ್ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅದು ಒಂದು ಮಗು ಇರುತ್ತೆ, ಇವಾಗ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ, ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಸೊ ಇಬ್ಬರು ಜೊತೆಯಾಗಿತ್ತು ಅಂತಂದರೆ ಏನು ಭಯ ಅನಿಸಲ್ಲ. ಭಯ ಪಡೋರಿದ್ರು ಕೂಡ ಜೊತೆಯಾಗಿದ್ದೀವಿ ಅನ್ನೋ ಧೈರ್ಯದಲ್ಲಿ ಹೊರಟ್ಬಿಡ್ತಾರೆ. ಆದರೆ ಸಿಂಗಲ್ ಆಗಿತ್ತು ಅಂತಂದರೆ ಗಂಡಾಗಲಿ ಹೆಣ್ಣಾಗಲಿ ಸ್ವಲ್ಪ ಭಯ ಅನ್ನೋದಿರುತ್ತೆ. ಅಂದರೆ ಫಿಸಿಕಲಿ ಭಯ ಅನ್ನೋದಕ್ಕಿಂತ ಮೆಂಟಲಿ ಭಯ ಅನ್ನೋದು ಇದ್ದೇ ಇರುತ್ತೆ. ಸೊ ಈಗ ಒಬ್ಬರು ಇತ್ತು ಅಂತ ಅಂದರೆ, ಈಗ ಮನೆಯಲ್ಲಿ ಒಂದು ನೀರು ಖಾಲಿ ಆಗಿದೆ ಅಂತ ಅಂದರೆ ಅಯ್ಯೋ ಬಿಡು ಬರ್ತಾರಲ್ವ ತರ್ತಾರೆ ಅನ್ನೋ ಧೈರ್ಯ ನಮಗಿರುತ್ತೆ. ಪಾಪ ಇವಾಗ ಆ ಥರ ಏನಾದರೂ ಪರಿಸ್ಥಿತಿ ಬಂತು ಅಂದರೆ ಯಾರು ತರ್ತಾರೆ, ಹೋಗಿ ಯಾರನ್ನ ಕೇಳೋದಪ್ಪ, ಏನು ಅನ್ಕೋತಾರೋ ಅನ್ನೋ ಮುಜುಗರ ಬಂದೇ ಬರುತ್ತೆ. ಇವಾಗ ಒಂದು ಹಾಸ್ಪಿಟಲ್ಗೆ ಹೋಗಬೇಕು, ಒಂದು ಹೊರಗಡೆ ಹೋಗಬೇಕು, ಜೊತೆಗೆ ಯಾರಾದರೂ ಒಬ್ಬರು ಇರಬೇಕು ಅನ್ನೋ ಒಂದು ಪರಿಸ್ಥಿತಿ ಬರುತ್ತೆ. ಅವಾಗ ಯಾರನ್ನ ಕೇಳೋದು? ಯಾವಾಗಲೂ ಎಲ್ಲರೂ ನಮ್ಮ ಜೊತೆನೇ ಇರ್ತಾರೆ ಅಂತ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ದುಡ್ಡಿದ್ರೆ ದುನಿಯಾ ಇವತ್ತಿನ ಕಾಲದಲ್ಲಿ, ದುಡ್ಡಿದ್ರೆ ಮಾತ್ರನೇ ಜೊತೆಗೆ ಎಲ್ಲರೂ ಬರೋದು. ದುಡ್ಡಿಲ್ಲ ಅಂತಂದರೆ ಸ್ವಂತದವರು ಕೂಡ ತಿರುಗಿ ನೋಡೋದಿಲ್ಲ. ಅತಿ ಮುಖ್ಯವಾಗಿ ದುಡ್ಡಿಗೆ ಪ್ರಾಮುಖ್ಯತೆ ಸಿಗ್ತಾ ಇರೋದು ಇವಾಗಿನ ಒಂದು ಜನ್ರೇಷನ್ನಲ್ಲಿ. ಸೊ ನಾವಂತೂ ಅನುಭವಿಸ್ಬಿಟ್ಟಿದ್ದೀವಿ, ನಮ್ಮ ಮಕ್ಳಿಗೆ ಇರಬಾರ್ದು ಅನ್ನೋ ಒಂದು ಆತುರದಲ್ಲಿ ದುಡಿಯುವಂತಹ ದಂಪತಿಗಳು ತುಂಬಾ ಹೆಚ್ಚಾಗಿದ್ದಾರೆ. ಯಾಕಂದರೆ ಅಂಥ ನೋವು ಕಷ್ಟಗಳನ್ನ ಅನುಭವಿಸ್ಬಿಟ್ಟಿರ್ತಾರೆ. ಸೊ ಅಂಥದ್ದು ನಮ್ಮ ಮಕ್ಳಿಗೆ ಬರಬಾರ್ದು ಅಂತ ಹೇಳಿ ದುಡಿತಾ ಇರ್ತಾರೆ. ಅಂಥವ್ರಿಗೆ ಈ ರೀತಿಯಾಗಿ ಒಬ್ಬ ಪಾರ್ಟ್ನರ್ ಇಲ್ಲ ಅಂತಂದರೆ ಅವ್ರ ಜೀವನ ಹೇಗನ್ಸುತ್ತೆ, ಅದನ್ನು ಅವರು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದನ್ನೆಲ್ಲ ಮರೆತು ಅವ್ರ ಜೀವನನ ಸಾಗಿಸ್ಬೇಕು ಅಂತ ಅಂದರೆ ತುಂಬಾ ಕಷ್ಟಪಡಬಹುದು ಅಂತಲೂ ಹೇಳೋಕ್ಕಾಗಲ್ಲ, ಕಷ್ಟಪಡಲೇಬೇಕು. ಯಾಕಂತಂದರೆ ಅವರು ಬರೀ ತಮ್ಮ ಒಂದು ಈ ಒಂದು ಫೀಲಿಂಗು, ಒಬ್ಬರೇ ಇದ್ದೀವಿ ಅನ್ನೋ ಫೀಲಿಂಗನ್ನು ಜೊತೆಗೆ ಆ ಅಕ್ಕಪಕ್ಕದವ್ರು ಮಾತಾಡೋದು, ಬೇರೆಯವ್ರ ಸಂಬಂಧಿಕರು ಮಾತಾಡೋದು, ಇದನ್ನೆಲ್ಲ ಕೇಳಿಕೊಂಡು ಮುಂದುವರಿಬೇಕಾಗತ್ತೆ. ಸೊ ಅದು ತುಂಬಾ ಬೇಜಾರಾಗತ್ತೆ. ಸೊ ಮಕ್ಕಳಿತ್ತು ಅಂತಂದರೆ ಮಕ್ಕಳ ಜವಾಬ್ದಾರಿಗಳು ಅತಿ ಹೆಚ್ಚಾಗತ್ತೆ. ಒಂದು ಸ್ಕೂಲಿಗೆ ಗಂಡು ಮಗ ಆದರೆ ಹೇಗಾದರೂ ದಬಾಯಿಸ್ಬಿಡ್ಬೋದು, ಆದರೆ ಹೆಣ್ಮಕ್ಳು ಆದರೆ ಒಂದು ಸ್ಕೂಲಿಗೆ ಕಳಿಸ್ತೀನಿ, ಇವಾಗಿನ ಎಜುಕೇಷನ್ ಕೊಡಿಸ್ತೀನಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. 40-50 ಸಾವಿರ ಇಲ್ಲದೇ ಇವಾಗಿನ ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋದಕ್ಕಾಗೋದಿಲ್ಲ. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀವಿ, ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದಲಿ, ಇಂಗ್ಲೀಷ ಕಲೀಲಿ ಅನ್ನೋದು ಅತಿ ಹೆಚ್ಚಾಗಿ ಎಲ್ಲರ ಮನಸ್ಸಿಗೂ ಬರುತ್ತೆ. ನನ್ನ ಮನಸ್ಸಿಗೂ ಅದೇ ಬರೋದು. ಯಾಕಂದರೆ ಆ ಒಂದು ಇಂಗ್ಲೀಷ್ ಬರಲ್ಲ, ನಮ್ಮ ಒಂದು ಲ್ಯಾಂಗ್ವೇಜು ಇದನ್ನೆಲ್ಲ ಸಿಟಿಯಲ್ಲಿರೋ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಒಂದು ಕೆಲ್ಸಕ್ಕೆ ಹೋಗಲಿ, ಎಲ್ಲೇ ಹೋದರೂ ಕೂಡ ಇದನ್ನು ಡಿಫ್ರೆನ್ಸನ್ನ ಕಂಡುಹಿಡಿತಾರೆ. ಅವಮಾನ ಅನ್ನೋದು ಆಗುತ್ತೆ, ಸೊ ಮುಜುಗರ ಅನ್ನೋದು ಆಗುತ್ತೆ. ಆ ಒಂದು ಕಾರಣದಿಂದ ಚೆನ್ನಾಗಿರೋ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ಹೇಳಿ ನಾವು ಬಯಸ್ತೀವಿ. ಇವಾಗ ಗೌರ್ಮೆಂಟ್ ಸ್ಕೂಲಲ್ಲೂ ಕೂಡ ಎಲ್ಲ ಫೆಸಿಲಿಟಿನೂ ಇದೆ. ಸೊ ಎಲ್ಲರೂ ಕೂಡ ಓದಿಸಿದ್ರು, ಎಲ್ಲಿ ಓದಿಸಿದ್ರು ಓದೋ ಮಕ್ಕಳು ಓದೇ ಓದ್ತವೆ. ಆದರೆ ನಮ್ಮ ಮನಸ್ಸಲ್ಲಿರುತ್ತೆ, ಸೊ ನಮ್ಮ ಥರ ಅನಿಸ್ಬಾರ್ದು ಮಕ್ಕಳಿಗೆ, ನಮ್ಮ ಥರ ಮುಜುಗರ ಆಗಬಾರ್ದು, ಅವಮಾನ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ರೀತಿಯಾಗಿ ಓದಿಸೋಕ್ಕೆ ಹೋಗ್ತೀವಿ. ಇದು ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಆದರೂ ಆ ಒಂದು ಜೀವನ ಇದೆಯಲ್ಲ, ಅದನ್ನು ನೆನೆಸ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ ಅಂತ ಒಂದು ಮಾತು ಕೇಳ್ತಾರಲ್ವ ಮಕ್ಕಳು. ಸೊ ಅದು ತುಂಬಾ ಮನಸ್ಸಿಗೆ ನೋವು ಅಂತ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ನೋವಾಗುತ್ತೆ. ಅದ್ರ ಜೊತೆಗೆ ಇವಾಗ ಬೇರೆ ಯಾರಾದರೂ ಅವ್ರ ಅಪ್ಪ ಅಮ್ಮನ ಜೊತೆ ಖುಷಿ ಖುಷಿಯಾಗಿ ಓಡಾಡ್ತಾ ಇತ್ತು, ಹೋಗಿ ಬರ್ತಾಯಿದ್ರು, ಕರ್ಕೊಂಡು ಹೋಗಿ ಬರ್ತಾರೆ ಅಂತಂದರೆ ಆ ಮಕ್ಕಳು ಅದನ್ನು ಫೀಲ್ ಮಾಡ್ಕೋತವೆ, ಅದನ್ನು ಬಯಸ್ತವೆ, ನಾನು ನಮ್ಮಪ್ಪ ಅಮ್ಮನ ಜೊತೆ ಹೀಗೆ ಹೋಗ್ಬೇಕಲ್ವಾ ಅಂತ ಹೇಳಿ. ಅವಾಗ ಅದನ್ನೆಲ್ಲ ನೋಡಿ ಅವ್ರ ಕಣ್ಣು ಎಷ್ಟು ಆಸೆ ಪಡ್ತಾ ಇರುತ್ತೆ ಅನ್ನೋದನ್ನು ನಾವು ನೋಡಿದಾಗ ಅದು ಎಷ್ಟು ನೋವಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅಂಥ ಪರಿಸ್ಥಿತಿ ಯಾರಿಗೂ ಬರದೇ ಇರಲಿ. ಆದರೆ ಯಾಕೆ ಇವಾಗ ಇವಾಗ ಈ ರೀತಿ ಆಗ್ತಾಯಿದೆ ಅಂತ ಗೊತ್ತಾಗಲ್ಲ. ಅದು ಅಲ್ಲದೆ ಅತಿ ಚಿಕ್ಕ ಮಕ್ಕಳಲ್ಲೇ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿ ನ್ಯೂಸಲ್ಲೆಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ನಂಗೆ ಅನ್ಸೋ ಪ್ರಕಾರ ಕರೋನಾ ಇಂಜೆಕ್ಷನ್ನ ತೊಗೊಂಡಿದ್ದೀವಲ್ಲ, ಅದರ ಎಫೆಕ್ಟ್ ಅಂತ ಹೇಳಿ ನಾನು ಅನಿಸ್ತೀನಿ. ನನಗೆ ತುಂಬಾ ನಂಬಿದ್ದೀನಿ, ಆ ಥರ ತೊಗೊಂಡಿರೋದ್ರಿಂದನೇ ಹಂಗೆ ಆಗ್ತಾ ಇರೋದು ಅಂತ ಹೇಳಿ. ಅದಕ್ಕೂ ಮುಂಚೆ 21 ವರ್ಷ, 20 ವರ್ಷದ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದೇ ಗೊತ್ತಿಲ್ಲ, ಯಾರೂ ಹೇಳೂ ಇಲ್ಲ, ಎಲ್ಲೂ ಬಂದೂ ಇಲ್ಲ, ಆ ನ್ಯೂಸ್ಗಳೇ ಕಡಿಮೆ. ಆದರೆ ಇವಾಗಂತೂ ಒಂದು ತಿಂಗ್ಳಿಗೆ ಒಂದು 5 ಜನ, 6 ಜನ, ಅದು 20, 23, 25 ವರ್ಷದ ಮಕ್ಕಳು ಸ್ಟೂಡೆಂಟ್ಗಳೇನಿರ್ತಾರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರೋದು. ಅದೆಲ್ಲ ನೆನಪಿಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಮನುಷ್ಯ ಪ್ರಳಯ ಆಗಿ ಭೂಮಿಯೆಲ್ಲ ನಾಶ ಆಗುತ್ತೆ ಅಂತ ಹೇಳ್ತಾರಲ್ವ, ಸೊ ಪ್ರಳಯ ಆಗಲ್ಲ, ಇದೇ ಥರನೇ ಜನಗಳ ಸಂಖ್ಯೆ ಕಡಿಮೆ ಆಗ್ಬೋದು. ಮನುಷ್ಯರು ತಾವು ಮಾಡಿರೋ ಕರ್ಮಗಳನ್ನ ಇದರಿಂದನೇ ಅನುಭವಿಸ್ತಾರೆ ಅಂತ ಹೇಳಿ ನಾನು ಅನ್ಕೋತಾ ಇದ್ದೀನಿ. ಸೊ ನನಗೆ ತುಂಬಾ ಬೇಜಾರಾಯಿತು ಅವ್ರ ಮೂರು ಜನದ ವೀಡಿಯೋನ ನೋಡಿದಾಗ. ನಂಗೆ ತುಂಬಾ ಬೇಜಾರಾಯಿತು. ಪಾಪ ನಮ್ಮ ನೋಡೋರಿಗೆ ಕೇಳಿರೋರಿಗೆ ಎಷ್ಟೆಲ್ಲ ಬೇಜಾರಾಗುತ್ತೆ. ಪಾಪ ಅವರು ಇಷ್ಟೆಲ್ಲ ಅನುಭವಿಸ್ತಾರೆ. ಆ ಒಂಟಿತನನ ಅನುಭವಿಸೋದು ಎಷ್ಟು ಕಷ್ಟ ಇರುತ್ತೆ ಅಂತಂದರೆ ಅದು ಹೇಳೋದಕ್ಕೂ ಆಗೋದಿಲ್ಲ. ಸೊ ನನಗೆ ಇದ್ರ ಬಗ್ಗೆ ಹೇಳಬೇಕು, ಒಂದು ವೀಡಿಯೋ ಮಾಡಬೇಕು ಅಂತಲೇ ಅಂದ್ಕೊಂಡೆ. ಸೊ ಇದನ್ನು ಕೆಲವರು ತಪ್ಪಾಗಿ ಕೂಡ ತಿಳ್ಕೊಬಹುದು, ಆದರೆ ನನಗೆ ಹೇಳಬೇಕು ಅನ್ಸಿರೋದನ್ನು ನಾನು ಹೇಳಿದ್ದೀನಿ. ಇದರಿಂದ ನಿಮ್ಗೆ ಯಾರಿಗಾದ್ರೂ ಬೇಜಾರಾಯಿತು ಅಂತಂದರೆ ಸಾರಿ. ಸೊ ಇದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ, ಜೀವನ ಯಾವಾಗ್ಲೂ ನಾವು ಹುಟ್ಟುವಾಗ್ಲೂ ಒಂಟಿಯಾಗೇ ಹುಟ್ಟಿರ್ತೀವಿ, ಹೋಗುವಾಗನೂ ಕೂಡ ಒಂಟಿಯಾಗೇ ಇರ್ತೀವಿ. ಸೊ ಯಾರು ಏನೇ ಪರಿಸ್ಥಿತಿ ಬಂದರೂ ಕೂಡ ಧೈರ್ಯ ಕೆಡಬೇಡಿ, ಸ್ಟ್ರಾಂಗಾಗಿ ನಿಂತ್ಕೊಳ್ಳಿ. ನಿಮ್ಮ ಮಕ್ಕಳಿರ್ತಾರೆ, ಅವ್ರಿಗೋಸ್ಕರ ನೀವು ಖುಷಿಯಾಗಿರಬೇಕು. ನಿಮ್ಮ ಮಕ್ಕಳು ಖುಷಿನ ನೋಡೋದಕ್ಕಾದ್ರೂ ಕೂಡ ನೀವು ಖುಷಿಯಾಗಿರಬೇಕು. ಅವ್ರ ಮುಂದೆ ನಿಮ್ಮ ಬೇಸರಗಳನ್ನ ತೋರಿಸ್ಕೋಬಾರ್ದು. ಇದಷ್ಟೇ ನನ್ನ ಕೈಯಲ್ಲಿ ಹೇಳೋದಕ್ಕಾಗೋದು. ಸೊ ಇದ್ರ ಮೇಲೆ ನಾನು ಅತಿ ಹೆಚ್ಚಾಗಿ ಮಾತಾಡೋದಕ್ಕೆ ಹೋದರೆ ಅದು ಚೆನ್ನಾಗಿರೋದಿಲ್ಲ, ಅದು ನನಗೂ ಕೂಡ ಬೇಸರ ಅನಿಸುತ್ತೆ. ಸೊ ಹಾಗಾಗಿ ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡಿದೆ. ಏನು ಅಂತಂದರೆ, ಒಂದು ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡೋದಕ್ಕೂ ಕಷ್ಟ ಆಗುತ್ತೆ ಈ ಥರದ ವಿಷಯಗಳನ್ನ ಮಾತಾಡಬೇಕಾದ್ರೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.